Janani News ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಸಂವಿಧಾನದ ಆಶಯಗಳನ್ನ ಪ್ರತಿ ವ್ಯಕ್ತಿಯ ಮನವನ್ನು ಮುಟ್ಟಬೇಕು. 75 ವರ್ಷಗಳಲ್ಲಿ ಸಂವಿಧಾನವನ್ನ ರಾಷ್ಟ್ರ ಮತ್ತು ರಾಜ್ಯದಲ್ಲಿ ಡಾಕ್ಟರ್ BR Ambedkar ಅವರ ಆಶಯದಂತೆ ದೇಶದ, ರಾಜ್ಯದ ಎಲ್ಲ ವರ್ಗಗಳ ಅಭಿವೃದ್ಧಿ ಡಾಕ್ಟರ್ BR Ambedkar ಅವರ ಆಶಯ. ಈ ದೇಶದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿದ್ದಂತ ಅಸ್ಪೃಶ್ಯತೆ, ಅನೇಕ ವರ್ಗಗಳು ತಿರಸ್ಕಾರಕ್ಕೆ ಒಳಗಾಗಿ ಡಾಕ್ಟರ್ BR Ambedkar ಅವರಿಗೆ ಕೊಟ್ಟಂತ ಅವಕಾಶ, ತಿರಸ್ಕಾರಗಳ ಮಧ್ಯೆ ಡಾಕ್ಟರ್ BR Ambedkar ಅವರು ಸಂಸತ್ಗೆ ಪ್ರವೇಶವನ್ನು ಕೊಡಬಾರದು, ಡಾಕ್ಟರ್ BR Ambedkar ಅವರನ್ನ ಸಂವಿಧಾನದ ರಚನಾ ಸಮಿತಿಗೆ ಅರ್ಹತೆಯನ್ನು ಕೊಡಬಾರದು. ಈ ಮನಸ್ಥಿತಿ ಇರ್ತಕ್ಕಂಥ ಕಾಂಗ್ರೆಸ್ 1949ರಲ್ಲಿ ಅನೇಕ ಮಹನೀಯರ ಸಹಕಾರದೊಂದಿಗೆ ವಿಶ್ವ ದಾಖಲೆಯ ಸಂವಿಧಾನ, ಈ ದೇಶದಲ್ಲಿ ಲಿಖಿತ ರೂಪದಲ್ಲಿರ್ತಕ್ಕಂಥ ವಿಶ್ವ ದಾಖಲೆ ಸಂವಿಧಾನ ಯಾವ್ದಾದ್ರು ಇದ್ರೆ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಈ ದೇಶದ ಪವಿತ್ರ ಗ್ರಂಥ ಅಂತ ಹೇಳಿದ್ರೆ ಸಂವಿಧಾನ ಅಂತ ಒಪ್ಕೊಂಡಂತ ಈ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರ ಆಶಯಗಳನ್ನ ಈ ದಿನ KGFನಲ್ಲಿ ಸಂವಿಧಾನ ಜಾಗೃತಿಯ ಬೀಬೆ ನಡೆಯ ಮುಖಾಂತರ ಕಾರ್ಯಕ್ರಮ ನಡೆಸ್ತಾ ಇರ್ತಕ್ಕಂಥ ಈ ಭಾಗದ ಮತದಾರರು ದಡ್ರಲ್ಲ, ನೋಡ್ತಾ ಇದ್ದಾರೆ, ಪ್ರಜ್ಞಾವಂತಿದ್ದಾರೆ. ದೇಶಕ್ಕಾಗಿ, ದೇಶದ ಸ್ವಾಭಿಮಾನಕ್ಕಾಗಿ, ರಾಷ್ಟ್ರದ ಅಭಿವೃದ್ಧಿಗಾಗಿ ಆರ್ಥಿಕವಾದ ಸಮರ್ಪವಾದ ವಿಶ್ವದಲ್ಲೇ ಮೂರನೇ ಆರ್ಥಿಕ ರಾಷ್ಟ್ರ ನಿರ್ಮಾಣಕ್ಕಾಗಿ ಮೋದಿಯವರ ಸಂಕಲ್ಪ. ಈ ರಾಜ್ಯದಲ್ಲಿ ಆಗ್ತದೆ ಭ್ರಷ್ಟಾಚಾರವನ್ನ. ಬೆಂಗಳೂರಿನಲ್ಲಿ ಹೋಗ್ಬೇಕ್ರಿ ಒಂದ್ಸಾರಿ ಅಪಾರ್ಟ್ಮೆಂಟ್ಗಳ ಜೊತೆಯಲ್ಲಿ. ಮುನ್ಸ್ವಾಮಿ ಇನ್ನೂ ಡೆವಲಪ್ ಮಾಡಲಿಲ್ಲ ಡೆವಲಪ್ಗಳ ಹತ್ರ.
ಕಾಂಗ್ರೆಸ್ ಸರ್ಕಾರವನ್ನ, ಕಾಂಗ್ರೆಸ್ ಪಕ್ಷವನ್ನ ಕರ್ನಾಟಕ ರಾಜ್ಯದಲ್ಲಿ ಕಿತ್ತೊಗೆಯುವ ದಿಕ್ಕಿನಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಮಾಡಿದಂತ ಅಪಮಾನ ಎಷ್ಟು ವರ್ಷ ಬೇಕಾಯ್ತು ರೀ? ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸೋಸ್ತದವ್ರಿಗೆ ಪದ್ಮಶ್ರೀ. ನಿಮ್ ಯೋಗ್ಯತೆಗೆ ಭಾರತ ರತ್ನವನ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಕೊಡಕ್ಕಾಗ್ಲಿಲ್ಲ ರೀ. ನಿಮ್ಗೆ ಯಾವ ನೈತಿಕತೆ ರೀ ನಿಮ್ಗೆ? ಇನ್ನೂ ಬಹಳ ಜನ ನಮ್ಮ ನಾಯಕರು ಮಾತಾಡೋರಿದ್ದಾರೆ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಮತ್ತು ಸಂವಿಧಾನದ ಜಾರಿಯ ಬಗ್ಗೆ ರಾಷ್ಟ್ರದಲ್ಲಿ, ರಾಜ್ಯದಲ್ಲಿ ಅನೇಕ ಇಲಾಖೆಗಳಲ್ಲಿ ವಿಶೇಷವಾಗಿ ಸನ್ಮಾನ್ಯ ಡಾಕ್ಟರ್ ಮಹದೇವಪ್ಪ ಅವರು ಸಂವಿಧಾನದ ಪೀಠಿಕೆ ಪುಸ್ತಕ ನೋಡಿ ಕೋಟಿಗಳು ಲೂಟಿ ಮಾಡಿಬಿಟ್ರು. ಅನೇಕ ನಿಗಮಗಳನ್ನ ಮುಚ್ಚಿಬಿಟ್ರು, ಪರ್ಮನೆಂಟ್ ಆಗಿ ಲಾಕ್ ಮಾಡಿಬಿಟ್ರು ನಿಗಮಗಳನ್ನ. ಇದ್ರ ಬಗ್ಗೆ ಮಾತಾಡೋದು ಬಹಳ ಸಮಯ ಬೇಕಾಗಿ ಬರ್ತದೆ. ಅಂದ್ರೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಲಿಖಿತ ಸಂವಿಧಾನ ಈ ದೇಶದ ಪವಿತ್ರ ಗ್ರಂಥ, ಈ ದೇಶದ, ಈ ರಾಜ್ಯದ ಶೋಷಿತರ ರಕ್ಷಣೆ ಈಗ ಆಗ್ತಾ ಇದೆ. ಪ್ರತಿಯೊಬ್ಬ ಸಂವಿಧಾನದಲ್ಲಿ ಏನು ಅಡಕ ಆಗಿದೆ, ಸಂವಿಧಾನದಲ್ಲಿ ನಮ್ಗೆ ಏನು ಹಕ್ಕುಗಳಿದೆ, ಈ ದಿಕ್ಕಿನಲ್ಲಿ ನಮ್ಮ ವಿದ್ಯಾರ್ಥಿಗಳು, ಯುವಕರು, ಇಡೀ ಸಮಾಜ, ನಾವು ಸಮಾಜಕ್ಕಾಗಿ, ಸಮಾಜದ ಪರಿವರ್ತನೆಗಾಗಿ ಮತದಾನದ ಸಮಯದಲ್ಲಿ, ಮತದಾನಕ್ಕೆ ದಿನಾಂಕ, ಮತದಾನ ಹಿಂದಿನ ದಿನ 2000ಕ್ಕೆ ನಿಮ್ಮ ಮತ, 1000ಕ್ಕೆ ನಿಮ್ಮ ಮತ ಮಾರಾಟ ಆಗಬಾರ್ದು. ಮಾರಾಟ ಆಗದೆ ಹೋದ್ರೆ ನಿಜವಾದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಆಶಯಗಳನ್ನ ಇಡೀ ರಾಜ್ಯದಲ್ಲಿ ಜಾಗರೂಕ ಮಾಡುವ ದಿಕ್ಕಿನಲ್ಲಿ ಪ್ರಾಮಾಣಿಕ ಕಾರ್ಯಕರ್ತರ ಪ್ರವೇಶ ಆಗ್ತದೆ. ಆ ದಿಕ್ಕಲ್ಲಿ ನಾವು ಹೋಗೋಣ ಅಂತ ಹೇಳ್ತಾ ನನಗೆ ಅವಕಾಶ ಮಾಡಿಕೊಟ್ಟಂತ ವೇದಿಕೆಯಲ್ಲಿ ಹಿರಿಯರಿಗೆ ಒಂದ್ಸಲ ಮಾತು ಮುಗಿಸ್ತೀನಿ. ಮಹಿಳೆಯರಿಗೆ ಸಮಾನತೆ ಕೊಡಬೇಕಾಗಿತ್ತು ಅಂತೇಳಿ ಸದನದಲ್ಲಿ ಮಂಡನೆ ಮಾಡಿದ್ರೆ, ಒಂದು ರಾಷ್ಟ್ರೀಯ ಪಕ್ಷದ ರಾಷ್ಟ್ರೀಯ ಸರ್ಕಾರ ಅಧಿಕಾರದಲ್ಲಿದ್ದಾಗ ನಿಮ್ಮ ಕಾಂಗ್ರೆಸ್ನ ಕೈಗೊಂಬೆಯ ಮಂತ್ರಿಮಂಡಲದ ಮಂತ್ರಿ ಆಗಿರ್ಲಿಲ್ಲ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ಒಂದು ರಾಷ್ಟ್ರೀಯ ಸರ್ಕಾರದಲ್ಲಿ ಮಂತ್ರಿ ಆಗಿದ್ದಿದ್ದು. ನೀವು ಸಹಕಾರ ಕೊಡೋದಿಲ್ಲ, ರಾಜೀನಾಮೆ ಕೊಟ್ಟು ಹೋಗ್ರಿ.
ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರಿಗೆ ಈ ದೇಶದ ಅಸ್ಪೃಶ್ಯರ ಬಗ್ಗೆ ಮನವರಿಕೆ ಮಾಡಿಕೊಟ್ಟಂತ, ಯಾಕೆ ಸ್ವಾತಂತ್ರ್ಯದ ನಂತರ ಈ ದೇಶದ ಅಸ್ಪೃಶ್ಯ ರಕ್ಷಣೆ ಅವಶ್ಯಕತೆ ಇದೆ ಅಂತ ಪ್ರತಿಪಾದನೆ ಮಾಡಿದಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮಂತ್ರಿ ಆಗಿದ್ರೆ ಏನು, ಹೋದ್ರೆ ಏನು? ಈ ಮನಸ್ಥಿತಿ ಇರ್ತಕ್ಕಂಥ ಕಾಂಗ್ರೆಸ್ ಇವತ್ತು ದೇಶಗಳ ಇಡೀ ದೇಶದಲ್ಲಿ ದಲಿತರ ಓಟ್ಗಾಗಿ, ದಲಿತರ ಓಟ್ಗಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿಗಳ ಅನಾವರಣೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪಲ್ಲಕ್ಕಿ ಜಾಥಾಗಳು. ಆ ಊರಿನಲ್ಲಿ ನೀರು ಕೊಡಕ್ಕಾಗೋದಿಲ್ಲ, ರಸ್ತೆ ಕೊಡಕ್ಕಾಗಲ್ಲ, ಚರಂಡಿ ಕೊಡಕ್ಕಾಗಲ್ಲ, ಮನೆ ಕೊಡಕ್ಕಾಗಲ್ಲ, ಸ್ಮಶಾನ ಕೊಡಕ್ಕಾಗೋದಿಲ್ಲ, ನೀವು ಉಳುವಂತ ಭೂಮಿಗೆ ಹಕ್ಕುಪತ್ರ ಕೊಡಕ್ಕಾಗೋದಿಲ್ಲ, ಪಲ್ಲಕ್ಕಿ ಮೆರವಣಿಗೆ ಮಾಡಿಸ್ತೀರಾ? ಪಲ್ಲಕ್ಕಿ ಮೆರವಣಿಗೆಯಿಂದ ಈ ದೇಶದ, ರಾಜ್ಯದ ದಲಿತರ ಸಮಸ್ಯೆಗೆ ಪರಿಹಾರನ? ಒಂದು ಪ್ರಶ್ನೆ ಮಾಡ್ತೀನಿ, ಮಾಧ್ಯಮದವರು ಇಲ್ಲೇ ಇದ್ದಾರೆ. ಈ ರಾಜ್ಯದಲ್ಲಿ 13 ವರ್ಷಗಳಿಂದ ಈ ರಾಜ್ಯದ ದಲಿತರು ಇರ್ಬೋದು, ಹಿಂದುಳಿದವರು ಇರ್ಬೋದು, ಯಾರು ವಸತಿಹೀನರಿದ್ದಾರೆ, ಒಂದು ಹಕ್ಕುಪತ್ರ ಕೊಡಕ್ಕಾಗ್ಲಿಲ್ಲ, ಒಂದ್ ಸೈಟ್ ಕೊಡಕ್ಕಾಗ್ಲಿಲ್ಲ. ಒಂದು ಸರ್ಕಾರಿ ಒಂದಕ್ಕೆ ಭೂಮಿ ಹಂಚಲಿಲ್ಲ ನೀವು. ನಿಮ್ಗೆ ಯಾಕೆ ಅಧಿಕಾರ? ಸಂವಿಧಾನದ ಆಶಯಗಳು ಜಾರಿಯಲ್ಲಿ ಇದೆಯಾ ಕರ್ನಾಟಕ ರಾಜ್ಯದಲ್ಲಿ? ನಾಚಿಕೆ ಆಗ್ತದೆ. ಪ್ರತಾಪ್ ಸಿಂಹ ಅವರೇ, ಕಾಂಗ್ರೆಸ್ ಸರ್ಕಾರಕ್ಕೆ ಈ ರಾಜ್ಯದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅಪೇಕ್ಷೆ ಇತ್ತು.